ಗಾಡಿ ಒಳಗಡೆ ಬಂದಿದೆ ಫೈನಲಿ. ತೆಗೆದ್ರು ಟ್ಯಾಂಕ್ P P F. So ಇಲ್ಲಿ ನೋಡ್ತಿರ್ಬೋದು, ಫುಲ್ಲು ಸ್ಕ್ರ್ಯಾಚಸ್ ಕಾಣಿಸ್ತಿದೆ ಐಸ್ ಮೇ. ಇವಾಗ ನೋಡಿ ಸೆಲ್ಫ್ ಹೀಲಿಂಗ್ ಆಗುತ್ತೆ ಅದಾಗದೆ. ಹಿಮಾಲಯನ್ಗೆ ನನಗೆ ಎಷ್ಟಾಯಿತು ಅಂತ ಹೇಳ್ತೀನಿ. ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ ಮತ್ತೊಂದು ಹೊಸ ವಿಡಿಯೋಗೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬಂದು ಪಿ ಪಿ ಎಫ್ ಮಾಡಿಸ್ತಾ ಇದ್ದೀನಿ. ಸೊ ಪಿ ಪಿ ಎಫು ಬಂದು ನಾನು ಎರಡು ದಿನ ಗಾಡಿ ತೊಗೊಂಡಾದ್ಮೇಲೆ ಮಾಡಿಸ್ತಾ ಇರೋದು. ಸೊ ಫಸ್ಟ್ ದಿನನೇ ಮಾಡಿಸ್ಬಿಡೋಣ ಅಂದ್ಕೊಂಡೆ, ಅಂದರೆ next day after the delivery next day. So ಅವ್ರು ಬಂದು ತುಂಬ ಗಾಡಿಗಳಿದೆ ಇವತ್ತಾಗಲ್ಲ ಅಂತಂದರು, ಸ್ಯಾಟರ್ಡೇ ಬರ್ರಿ ಅಂತ. ಸೊ ಸ್ಯಾಟರ್ಡೇನು ಕೇಳಿದಾಗ ನಿನ್ನೆ ಕೇಳಿದೆ, ತಿರ್ಗಾ ಜಾಸ್ತಿ ಗಾಡಿಗಳಿದೆ ಅಂತಂದರು. ಆಮೇಲೆ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಓಕೆ ಮಾಡಿಕೊಡೋಣ ಬನ್ನಿ ಅಂತ ಹೇಳಿದ್ರು. ಬೇಸ್ಡ್ ಆನ್ ಏನೋ ರಿವ್ಯೂಸು, ಗೂಗಲ್ ರಿವ್ಯೂಸ್ ನೋಡಿಕೊಂಡು ಈ ಒಂದು ವರ್ಕ್ಶಾಪ್ನ ಸೆಲೆಕ್ಟ್ ಮಾಡಿದ್ದೀನಿ. ಹೇಗೆಲ್ಲ ಮಾಡ್ತಾರೆ ಎಲ್ಲ ಇವಾಗ ತಿಳಿಸ್ಕೊಡ್ತೀನಿ, ಮತ್ತು ಯಾವುದು ಪ್ರಾಡಕ್ಟ್ ಯೂಸ್ ಮಾಡ್ತಾರೆ ಅದೆಲ್ಲ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೀವು ನಿಮ್ಮ ಹಿಮಾಲಯನ್ ಅಥವಾ ಬೇರೆ ಬೈಕ್ಸ್ ಯಾವ್ದಾರ ಇದ್ದರೂ ಸೊ ಇಲ್ಲಿ ಚೆಕ್ಔಟ್ ಮಾಡ್ಬೋದು. ಸೊ ಬನ್ನಿ ಹೋಗೋಣ, ಇಲ್ಲೇ ಇರೋದು ಟಾಟಾ ನಗರಲ್ಲಿ ಒಂದು ಬ್ರಾಂಚ್ ಇದೆ, ಕೊತ್ನೂರು ನಮ್ಮ ಕಾಲೇಜ್ ಹತ್ರನೇ ಒಂದು ಬ್ರ್ಯಾಂಚ್ ಇದೆ ಇವ್ರದ್ದು, ದೊಡ್ಡದು ಅದು ಹೆನ್ನೂರಲ್ಲಿರೋದು. ಸೊ ಇದೇ ನೋಡ್ತಾ ಇದ್ದೀರಾ ರೆಡ್ ಲೈನ್ ಕಾರ್ ಕೇರ್. ಹೂಫ್ ನೋಡಿ ಇವಾಗ ಬಂದು ಫಸ್ಟು ವಾಷಿಂಗ್ ಮಾಡ್ತಿದ್ದಾರೆ. ಸೊ ವಾಷಿಂಗ್ ಮಾಡಿ ನಂತರ ಲೆಂತ್ ತೊಗೊಂಡ್ರು ಟ್ಯಾಂಕ್ದೆಲ್ಲ. ಸೊ ಲೆಂತೆಲ್ಲ ತೊಗೊಂಡೋದ್ರು ಇವಾಗ. ಸೊ ಇವಾಗ ಬಂದು ವಾಷಿಂಗ್ ಫಸ್ಟು ವಾಟರ್ ವಾಶ್ ಮಾಡಿಬಿಡ್ತಾರೆ. ಇನ್ನು ಎರಡು ದಿನ ಆಯ್ತು ಅಷ್ಟೇ ತಂದು, ಆದರೂ ಮಾಡ್ತಾರೆ ಅವ್ರದ್ದೊಂದು ಇದು ಧೂಳೆಲ್ಲ ಇರಬಾರ್ದಲ್ಲ, ಅದಕ್ಕೋಸ್ಕರ. ನಮ್ಮ ಕೀರ್ತಿ ಬ್ರೋ ಕೂಡ ಬಂದಿದ್ದಾರೆ, ಇವರೇ ವಿಡಿಯೋ ಎಡಿಟರ್ ನಮಗೆ. ಸೊ ನೋಡ್ತಿದ್ದೀರಾ ಹೆಂಗೆ ಫೋಮ್ ವಾಶ್ ಮಾಡ್ತಿದ್ದಾರೆ ಫಸ್ಟು. ಆಹಾ ಹಾ, ಫಸ್ಟ್ ಫೋಮ್ ವಾಶ್ ನೋಡಿ, ಆಲ್ರೆಡಿ ಇಂಜಿನಲ್ಲಿ ಹೊಗೆ ಬರ್ತಿದೆ, ಓಡಿಸ್ಕೊಂಬಂದಲ್ಲ ಅಲ್ಲಿಂದ. ಸೊ ಅದಕ್ಕೋಸ್ಕರ ಹೊಗೆ ಬರ್ತಿದೆ, ನೀರು ಹಾಕ್ತಿದ್ರೆ ಸಖತ್ತಾಗಿ ಕಾಣಿಸೋದು. ಅಕ್ಕಿನ ಗಾಡಿ ಒಳಗಡೆ ಬಂದಿದೆ ಫೈನಲಿ. ಸೊ ಇದು ಸ್ಕ್ರ್ಯಾಚಸ್ಸು, ಇದು ಸ್ಕ್ರ್ಯಾಚ್ ಅಲ್ಲ ಅಲ್ಲ ಗಮ್ಮು,
ಈಗ ಅದು ಅದೇ ಸ್ಟಿಕ್ಕರ್ ಹಾಕಿದ್ರಲ್ಲ, ಅದಕ್ಕೆ ಅಂದೆ ಅವತ್ತು ತೆಗ್ದ್ಬಿಡು ಅಂತ.
ಹಾಂ ತೆಗ್ದುಬಿಡ್ತಾರೆ ಇವಾಗ. ಸೊ ಇ ಟ್ವೆಂಟಿ ಇದ್ದರೆ ಇರಲಿ ಅಣ್ಣ, ಚೆನ್ನಾಗಿಲ್ವಾ ಇ ಟ್ವೆಂಟಿ?
ತೆಗ್ದ್ಬಿಡು, ಬೇಡ ಬೇಡವಾ, ಗಾಡಿ ಬರ್ತೈತೆ ಬಿಡು, ಹಂಗೆ ಅಂತ
ಬೇಡವಾ?
ತೆಗೆದ್ರು ಟ್ಯಾಂಕ್ ಇದೆ ಪಿ ಪಿ ಎಫ್
ಅದಕ್ಕೆ ಮುಚ್ಚೋರಲ್ಲ.
ಮುಚ್ಚೋರಾ? ಓಕೆ ಓಕೆ, ಮುಚ್ಚಿದ್ದಾರೆ, ಏನು ಹೋಗ್ಬೇಡ್ದಂತ.
इधर रेडमी का फोन किसका है? मैं ऑन कर देगा।
ಓ ಹಾಕಿದ್ರು
हाँ, रेडमी का फोन,
तो
ಫುಲ್ ಟ್ಯಾಂಕ್ ಒಂದೇ ಶೀಟು, No cuts.
रेडमी का फोन तो ऑन हो जाएगा।
पकड़ना था सारा स्प्रे मार, स्प्रे मारना साला की करो
एक गाड़ी का तो आता है ना, साला पकड़ रहा है कितना आदमी वाला।
ऐसा ना उसको नहीं नहीं, बड़ा वाला स्प्रे है ना, और उसको एच के पानी को।
ಎಲ್ಲರೂ ಟೈಮ್ ಇತ್ತು.
वो अच्छा नहीं है तो
ಫುಲ್ಲು ಸ್ಕ್ರ್ಯಾಚಸ್ ಆಗುತ್ತಲ್ಲ, ಸೊ ಅವಾಗ ಬಿಸಿಲಲ್ಲಿ ಬಿಟ್ಟರೆ ಅದಾಗದೇ ಹೀಲಾಗುತ್ತೆ. ಸೊ ಅದೊಂದು ಫೀಚರ್ಸು. Two hundred microns. ಇವಾಗ ನೋಡಿ ಆರಾಮಾಗಿ ಅನಿಸ್ತು ಅಷ್ಟೇ, ಅದು ಅಂಟ್ಕೊಂಡಿದ್ದು.
कितना पेट्रोल की?
भैया सेरामिक कोटिंग में और इसमें क्या फ़र्क है?
सेरामिक कोटिंग स्क्रैच प्रूफ नहीं होता, ओनली डस्ट प्रोटेक्ट होता है।
डस्ट, हाँ डस्ट नहीं बैठता,
हाँ हाँ, उसमें डस्ट डस्ट बैठेगा, मतलब डस्ट में कुछ वो मतलब मार कूट नहीं बैठेगा, बस उतना ही, लेकिन स्क्रैच आएगा।
हाँ स्क्रैच आएगा, इसमें स्क्रैच नहीं आएगा।
हाँ, सेरामिक
इधर वो भी करेगा सेरामिक कोटिंग भी?
सेरामिक कोटिंग करते हैं, लेकिन आपने ओनली पीपीएफ का बोला ना।
हाँ
हाँ, तो वही अभी पीपीएफ का ऊपर सेरामिक नीचे।
हाँ नहीं मैं पूछ रहा हूँ, वो करेगा सेरामिक कोटिंग?
हाँ करते हैं, अनअवेलेबल
हाँ। ಸೊ ಇಲ್ಲಿ ನೋಡ್ತಿರ್ಬೋದು ಫುಲ್ಲು ಸ್ಕ್ರ್ಯಾಚಸ್ ಕಾಣಿಸ್ತಿದೆ ಐಸ್ ಮೇ. ಇವಾಗ ನೋಡಿ ಸೆಲ್ಫ್ ಫೀಲಿಂಗ್ ಆಗುತ್ತೆ ಅದಾಗದೆ.
चेन में आएगा ये।
वो सनलाइट में हो जाएगा।
हाँ, सेवन डेज, आप सेवन डेज वेट कीजिए, सेवन डेज बाद ये मतलब पूरा फिनिशिंग में आ जाएगा ऑटोमेटिकली।
हाँ हाँ
सेवन डेज उसको टाइम चाहिए, मतलब पूरा हील होने के लिए, बबल्स वबल्स पूरा ड्राई होने के लिए।
ಹಾಂ. ಸೊ ಸ್ನೇಹಿತರ ನೋಡ್ತಿದ್ದೀರಾ ಮುಂದೆ ಏನು ತಾರಿದೆ. ಸೊ ಇದಕ್ಕೆ ಸಿಕ್ಸ್ಟಿ ತೌಸಂಡ್ ಆಗಿದೆಯಂತೆ. ಸೊ ಇದು ರಾಕ್ಸ್, ತಾರ್ ರಾಕ್ಸ್. ಸೊ ಇದಕ್ಕೆ ಸಿಕ್ಸ್ಟಿ ತೌಸಂಡ್ ಆಗಿದೆಯಂತೆ ಪಿ ಪಿ ಎಫ್ ಮಾಡೋಕ್ಕೆ. ಮತ್ತು ವೀಲೆಲ್ಲ ಚೇಂಜ್ ಮಾಡಿದ್ದಾರೆ. ಸೊ ಇದಕ್ಕೂ ಒಳ್ಳೆ ವರ್ಕ್ ಮಾಡಿದ್ದಾರೆ. ಮತ್ತು ಇದು ಆಲ್ಮೋಸ್ಟ್ ಎಲ್ಲ ಆಗಿದೆ. ಇಲ್ಲಿ ಇದು ಇಲ್ಲೂ ಆಗಿದೆ, ಇಲ್ಲೂ ಆಗಿದೆ, ಇನ್ನು ಮುಂದೆಗಡೆ ಮಾಡಬೇಕು. ಮತ್ತು ಅಲ್ಲಿ ನೋಡ್ತಿದ್ದೀರಾ ಮಡ್ಗಡೆ ಕೂಡ ಆಗಿದೆ. ಸೊ ಆಲ್ಮೋಸ್ಟ್ ಎಲ್ಲ ಆಗಿದೆ ಇವಾಗ. ಸೊ ಬೇಗ ಪಟ್ ಪಟ್ ಅಂತ ಮುಗಿಸ್ಕೊಂಡು ಹೋಗೋದು. ಸೊ ಇಲ್ಲಿ ಸ್ಟಾಫ್ ಕೂಡ ತುಂಬ ಒಳ್ಳೆಯವರು, ಚೆನ್ನಾಗೆಲ್ಲ ಅವರೇ ಹೇಳ್ತಾರೆ ಹೆಂಗೆಂಗೆ ಅಂತ. ಸೊ ಸೆವೆನ್ ಡೇಸ್ ಆದಮೇಲೆ ತಿರ್ಗಾ ಬಂದು ಚೆಕಪ್ ಮಾಡಿಸ್ಕೊಬೇಕಂತೆ. ಬಬ್ಬಲ್ಸ್ ಏನಾದರೂ ಬಂದಿದ್ರೆ ಅದು ಕೂಡ ತಕ್ಕೊಡ್ತಾರಂತೆ. ಸೊ ಇದಂತೂ ಒಳ್ಳೆ ವಿಷಯ. ಸೊ ನೋಡ್ತಿದ್ದೀರಾ ಫುಲ್ಲು ಇವಾಗ ಇಲ್ಲೊಂದು ಇದು ಮಾಡಿಕೊಡ್ತಾರೆ ಪ್ರೊಟೆಕ್ಷನ್ ಆಗಿ, ಒಳಗಡೆ ಧೂಳೆಲ್ಲ ಹೋಗ್ಬೇಡ್ದಂತ. ಸೊ ಅದನ್ನು ಹಾಕ್ತಾರೆ, ಬಾಕಿ ಇದೆ. ಮತ್ತು ಇದಕ್ಕೂ ಫ್ರಂಟ್ಗೂ ಹಾಕ್ತಾರೆ ಇವಾಗ.
ಸೊ ಸೆವೆನ್ ಡೇಸ್ ಆದಮೇಲೆ ತಿರ್ಗಾ ಬರಬೇಕಂತೆ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಇಂತೆಲ್ಲ ಕಟ್ ಮಾಡಿಬಿಟ್ಟು ಅದು ಡ್ರೈ ಆಗೋಕ್ಕೆ ಬಿಟ್ಟವ್ರೆ ಇನ್ನು. ಸೊ ಇನ್ನೂ ಟೈಮ್ ಆಗುತ್ತಂತೆ. ಸೊ ಸೊ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬರ್ತೀನಿ ಇವಾಗ. ಸೊ ಇಷ್ಟಾಗಿದೆ ಕೆಲಸ. ಸೊ ಇನ್ನೂ ಬೇಗ ಬೇಗ ಎಲ್ಲ ಮಾಡಿಸ್ಕೊಂಡು ಸಿಗೋಣ. ಸೊ ಹಿಮಾಲಯನ್ಗೆ ನನಗೆ ಎಷ್ಟಾಯಿತು ಅಂತ ಹೇಳ್ತೀನಿ. ಸೊ ಒಳ್ಳೆ ರೀಸನಬಲ್ ಕೂಡ, ಯಾಕಂದರೆ ಬೇರೆ ಕಡೆ ಎಲ್ಲ ವಿಚಾರಿಸಿದೆ ಎಲ್ಲ eleven thousand eight nine thousand ಎಲ್ಲ ಹೇಳಿದ್ರು. ಅದು ಒನ್ ನೈಂಟಿ ಮೈಕ್ರಾನ್ಸು, ಇದು ಟೂ ಹಂಡ್ರೆಡ್ ಮೈಕ್ರಾನ್ಸ್. ಆ ಕಾರಲ್ಲಿ ಏನು ಯೂಸ್ ಮಾಡಿದ್ದಾರೆ ಅದೇ ಪಿ ಪಿ ಎಫ್ನ ನನ್ನ ಗಾಡಿಗೂ ಯೂಸ್ ಮಾಡಿರೋದು. ನಮ್ಮ ಕೀರ್ತಿ ರಾಜ್ ಅವರು ಬಂದಿದ್ದಾರೆ, ಎಲ್ಲ ಮುಗಿಸ್ಕೊಂಡು ನೋಡ ರಿಚ್ ಕಿಡ್ಸ್ ಚಿನ್ನ ಹಾಂ rich kid
Poor kid, poor kid, poor kid bro. Rich kid ಯಾರು? ಆರ್ ಒನ್ ಫೈವ್ ಇಟ್ಟಿರೋದ, ಹಿಮಾಲಯನ್ ಇಟ್ಟಿರೋದ?
ಹಾಂ R one five ಸ್ಪೋರ್ಟ್ಸ್ ಗಾಡಿ.
Himalayan ಒಂದು.
ಸೊ ಸ್ನೇಹಿತರ, ಇವಾಗೆಲ್ಲ ಫೈನಲಿ ಎಲ್ಲ ಪಿ ಪಿ ಎಫ್ ಎಲ್ಲ ಮಾಡಿದ್ದಾಯಿತು. ಸೊ ತೋರಿಸ್ತೀನಿ ಫೈನಲ್ ಔಟ್ಪುಟ್ ಹೆಂಗೆ ಬಂದಿದೆ ಅಂತ.